ನಮಸ್ಕಾರ ಗೆಳೆಯರೇ, ಇವತ್ತು ಅಡಿಕೆ ಗೋಟನ್ನು ಯಾವ ರೀತಿ ಮೊಳಕೆ ಕಟ್ಟಬೇಕು, ಯಾವ ರೀತಿ ಮೊಳಕೆ ಕಟ್ಟಿ ನಾಟಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಅಡಿಕೆ ಗೋಟನ್ನು ತೊಟ್ಟು ಮೇಲ್ಗಡೆ ಮಾಡಿಬಿಟ್ಟು ಎಲ್ಲ ಒಂದು ಕಡೆ ಜೋಡಿಸ್ಕೊಬೇಕು. ಒಂದೊಂದೇ ನೀಟಾಗಿ ತೊಟ್ಟನ್ನ ಮೇಲ್ಗಡೆ ಮೇಲ್ಮಖ ಮಾಡಬೇಕು. ತೊಟ್ಟನ್ನು ಈ ರೀತಿ ಮೇಲ್ಮಖ ಮಾಡಿ ಸರಿಯಾಗಿ ಜೋಡಿಸ್ಕೊಳ್ಬೇಕು. ಈ ರೀತಿ ಎಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ಏನು ಮಾಡಬೇಕಪ್ಪ ಅಂದರೆ, ಈ ಜೋಡಿಸಿರೋ ಅಂಥ ಗೋಟಿನ ಮೇಲೆ ಆ ಗೋಟು ಮುಣುಗುವಷ್ಟು, ಆ ಗೋಟು ಮುಚ್ಕೊಳ್ಳುವಷ್ಟು ಮೇ ತೆಳ್ಳಗೆ ಮರಳನ್ನು ಹಾಕಬೇಕು. ಮರಳನ್ನು ಮರಳನ್ನೇ ಹಾಕೋದ್ರಿಂದನ ಗೋಟು ಮೊಳಕೆ ಒಡೆದು ಬೇರು ಬಿಟ್ಕೊಂಡಾಗ ಆ ಗಿಡಗಳನ್ನ ಸಸ್ಕೊಂಡು ನೀಟಾಗಿ ಗೋಟನ್ನು ಬಿಡಿಸ್ಕೊಳ್ಳೋದಕ್ಕೆ ಸುಲಭ ಆಗಿರುತ್ತೆ. ಹಾಗಾಗಿ ಅಂಟು ಮಣ್ಣು ಹಾಕೋದ್ಕಿಂತ ಮರಳು ಹಾಕ್ಬಿಟ್ಟು ಆ ಗೋಟನ್ನು ಮುಚ್ಚೋದು ಒಳ್ಳೆಯದು. ಈ ರೀತಿ ಎಲ್ಲ ಮರಳು ಹಾಕ್ಬಿಟ್ಟು ಮಣ್ಣಿನಿಂದ ಎಲ್ಲ ಮುಚ್ಚಬೇಕು, ಗೋಟು ಮುಚ್ಕೊಳೋವಷ್ಟು. ಜಾಸ್ತಿ ದಪ್ಪಗೆ ಹಾಕ್ಬಾರ್ದು, ತೆಳುವಾಗಿ ಸ್ವಲ್ಪ ಗೋಟು ಕಾಣದೇ ಇರೋ ಥರ ಮುಚ್ಚಿದ್ರೆ ಸಾಕು ಮಣ್ಣಿನಿಂದನ. ನೋಡಿ, ಗೋಟು ಕಾಣದೇ ಇರೋ ಥರ ಈಗ ಮುಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಏನಾದ್ರು ತಂಪು ನಿಲ್ಲೋ ಥರ ಏನಾದರೂ ಸ್ವಲ್ಪ ಸೆತ್ತೆ, ಇದು ಅಡಿಕೆ ಸಿಪ್ಪೆ ಗೊರಬ್ಲು ಹಾಕಿರೋಂಥದ್ದು, ಇದನ್ನು ಹಾಕಿ ಮುಚ್ಚೋದ್ರಿಂದ ತಂಪು ನಿಲ್ಲುತ್ತೆ ಅಡಿಕೆ ಗೋಟಿಗೆ. ಈ ರೀತಿ ಏನಾದ್ರು ಸೆತ್ತೆ ಹಾಕ್ಬಿಟ್ಟು ಮೇಲೆ ಮುಚ್ಚೋದ್ರಿಂದನ ತಂಪು ನಿಲ್ಲೋದ್ರಿಂದ ಚೆನ್ನಾಗಿ ಗೋಟು ಮೊಳಕೆ ಬರ್ತವೆ ಅಂತ ಹೇಳ್ಬಿಟ್ಟು ಇದು ಮುಚ್ಚಿದ್ದೀವಿ. ನೋಡಿ, ಇದಕ್ಕೆ ಮುಂಚೆ ಇದೇ ರೀತಿ ಮಾಡಿ ಮೊಳಕೆ ಕಟ್ಟಿರೋಂಥ ಗೋಟನ್ನು ಸಹ ತೋರಿಸ್ತೀನಿ ಇವಾಗ. ಈಗ ಆಲ್ರೆಡಿ ಮೊಳಕೆ ಬಂದಿರೋಂಥವು ಗೋಟನ್ನು ತೋರಿಸ್ತೀನಿ ನೋಡಿ. ಇದು ಮುಂಚೆನೇ ಗೋಟ್ ಮೊಳಕೆ ಕಟ್ಟಿರೋ ಅಂಥದ್ದು ಇದು.
ನೋಡಿ, ಹೀಗೆ ಮೊಳಕೆ ಬಂದಿರ್ತವೆ. ಈ ಮೊಳಕೆ ಬರೋಕ್ಕೆ ಎರಡು ತಿಂಗಳು ಸಮಯ ತಗೊಳುತ್ತೆ. ಎರಡರಿಂದ ಮೂರು ತಿಂಗಳು ಟೈಮ್ ಬೇಕಾಗುತ್ತೆ ಅಡಿಕೆ ಗೋಟು ಮೊಳಕೆ ಹೊಡೆಯೋಕ್ಕೆ. ಈ ಥರ ಎಲ್ಲ ಮಣ್ಣಾಕಿ ಮುಚ್ಚಿ ನೀರು ಹಾಕ್ತಾ ಡೈಲಿ, ಇಲ್ಲ ಒಂದು ದಿನ ಎರಡು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ನೀರು ಹಾಕ್ತಾಯಿದ್ರೆ ಎರಡರಿಂದ ಮೂರು ತಿಂಗಳಿಗೆ ಈ ಥರ ಮೊಳಕೆ ಹೊಡಿತವೆ. ಈ ರೀತಿ ಮೊಳಕೆ ಕಟ್ಟೋದ್ರಿಂದ ಜಾಸ್ತಿ ಓಕು ಜಾಸ್ತಿ ಗೋಟು ವೇಸ್ಟ್ ಆಗಲ್ಲ, ಎಲ್ಲವುದು ಸರಿಯಾದ ರೀತಿಯಲ್ಲಿ ಮೊಳಕೆ ಬರ್ತವೆ. ನೋಡಿ, ಎಲ್ಲ ಈ ರೀತಿ ಮೊಳಕೆ ಬಂದಿದೆ. ನೋಡಿ, ಈ ರೀತಿ ಮೊಳಕೆ ಬಂದಮೇಲೆ ಆ ಗೋಟನ್ನು ಯಾವ ರೀತಿ ತೆಗಿಬೇಕು, ಯಾವ ರೀತಿ ಸಸ್ಕೋಬೇಕು ಅನ್ನೋದನ್ನು ಸಹ ತೋರಿಸ್ತೀವಿ. ನೋಡಿ, ಈ ರೀತಿ ಒಂದೊಂದೇ ಒಂದೊಂದೇ ಗೋಟನ್ನು ಮೊಳಕೆ ಬಂದಿರೋನ ತಕ್ಕೊಳ್ಬೇಕು. ಈ ರೀತಿ ತೆಗೆದಂಥ ಗೋಟನ್ನ ಪಾಕೆಟ್ಗಾತು ಇಲ್ಲ ನೆಲಕ್ಕೆ ಹೊಲದಲ್ಲಿ ಹೊಲದಲ್ಲಿ ನೆಲಕ್ಕೂ ಸಹ ಉಣ್ಕೋಬೋದು. ಈಗೆಲ್ಲ ಪಾಕೆಟ್ ಅಡಿಕೆ ಪಾಕೆಟ್ ಮಾಡ್ತಿರೋದೇ ಜಾಸ್ತಿ ಆಗಿರೋದ್ರಿಂದ ಅಡಿಕೆ ಪಾಕೆಟಿಗೆ ಈ ರೀತಿ ಊರೋದ್ರು ಚೆನ್ನಾಗಿ ಬರ್ತವೆ. ನೋಡಿ, ಈ ಗೋಟನ್ನು ಸಹ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟರೆ, ಇನ್ನೊಂದು ಹದಿನೈದು ದಿನ ಬಿಟ್ಟರೆ ಇದು ಸಹ ಚೆನ್ನಾಗಿ ಮೊಳಕೆ ಬರುತ್ತೆ. ಇದು ಹೋಗಿ ಹೋಗಿಲ್ಲ, ಇದು ಅದರೊಳಗಡೆ ಮಾತೆ ಮಾತೆ ಇದೆ. ಆ ಮಾತೆ ಇನ್ನೊಂದು ಹದಿನೈದು ದಿನ ಬಿಟ್ಟರೆ ಅದು ಕಾಣುತ್ತೆ. ನೋಡಿ, ಈ ರೀತಿ ಅಡಿಕೆ ಗೋಟನ್ನು ಮೊಳಕೆ ಕಟ್ಟೋದು ಈ ರೀತಿ ಒಳ್ಳೆ ಉತ್ತಮವಾದಂಥ ಫಲಿತಾಂಶವನ್ನು ಪಡೀಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.